ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಸಂಖ್ಯೆ 7ರ ಮಹತ್ವ ಅದರ ಬಗ್ಗೆ ಒಂದು ಕುತೂಹಲಕಾರಿ ಮಾಹಿತಿ ಇರುವಂಥ ವಿಡಿಯೋನ ಇಲ್ಲಿ ಹಾಕ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಬರೆದು ಕಳುಹಿಸಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ, ಖಂಡಿತವಾಗಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ. ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗುತ್ತೆ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯಾದಂಥ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಬರುತ್ತೆ. ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಅಂಥವರು ಕೂಡ ಕೇಳಬಹುದು, ಡೇಟ್ ಆಫ್ ಬರ್ತನ್ನು ಕಳಿಸಿ. ಹಾಗೆಯೇ ಇನ್ನೊಂದು ಅಂದರೆ ನಿಮ್ಮ ಕೆಲವರು ಡೇಟ್ ಆಫ್ ಬರ್ತ್ ಅಥವಾ ರಾಶಿ ನಕ್ಷತ್ರ ಮಾತ್ರ ತಿಳಿಸ್ತಾರೆ. ಹಾಗೆ ತಿಳಿಸಿದ್ರೆ ನನಗೆ ಏನು ಯಾವುದಕ್ಕೆ ಉತ್ತರ ಕೊಡಬೇಕು ಅಂತ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಒಂದು ಲೈನಲ್ಲೋ ಎರಡು ಲೈನಲ್ಲಿ ನಿಮ್ಮ ಸಮಸ್ಯೆ ಏನು ಎದುರಿಸ್ತಾ ಇದ್ದೀರಿ ಈಗ ಅದನ್ನು ಬರೆದು ಕಳುಹಿಸಿದರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಈ ಒಂದು ಸಂಖ್ಯೆ 7ರ ಒಂದು ಮಹತ್ವವನ್ನು ನೋಡೋಣ, ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಒಂದೊಂದು ಸಂಖ್ಯೆಗೂ ಒಂದೊಂದು ಅದರದ್ದೇ ಆದಂಥ ಮಹತ್ವವಿದೆ. ಈ 7 ಸಂಖ್ಯೆ ಅನ್ನೋದು ಒಂದು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥ ಒಂದು ಸಂಖ್ಯೆ ಅಂತಲೇ ಹೇಳಬಹುದು. 7ನೇ ಸಂಖ್ಯೆ ಅಡಿಯಲ್ಲಿ ಜನಿಸಿದವರು ನಿಜವಾಗಿಯೂ ದೇವರಿಗೆ ಹತ್ತಿರವಾಗಿರ್ತಾರೆ. ಆದ್ದರಿಂದ ಅವರನ್ನು ಆಧ್ಯಾತ್ಮಿಕ ಕಲ್ಲು ಅಂತಲೂ ಕರೆಯಲಾಗುತ್ತೆ. ಯಾವುದೇ ತಿಂಗಳ 7, 16, 25ರಂದು ಜನಿಸಿದವರು ಸಂಖ್ಯೆ 7ರ ಅಡಿಯಲ್ಲಿ ಬರುವಂಥದ್ದು ಮತ್ತು ಅವರ ಆಡಳಿತ ಗ್ರಹ ಕೇತು. ಇದು ಬೆನ್ನು ಮೂಳೆಯ ಕೆಳಗಿನಿಂದ ಕಣ್ಣಿನ ಮಧ್ಯದಲ್ಲಿರುವ ಮೂರನೇ ಕಣ್ಣಿಗೆ ಸಂಪರ್ಕಿಸುವ ಅರ್ಥದಲ್ಲಿ ಸಾಂಕೇತಿಕವಾಗಿದೆ. ಅಂದರೆ 7, 16, 25, ಅಂದರೆ 16 ಅಂದರೆ 1 + 6 7, 2 + 5 7, ಈ ಥರ ಯಾವುದೇ ಒಂದು ತಿಂಗಳಲ್ಲಿ 7 ಬರುವಂಥ ಒಂದು ಇದರಲ್ಲಿ ದಿನಾಂಕದಲ್ಲಿ ಸಂಖ್ಯೆಯಲ್ಲಿ ಹುಟ್ಟಿದವರು ತುಂಬಾ ಒಂದು ದೇವರಿಗೆ ಹತ್ತಿರವಾಗಿರ್ತಾರೆ ಅಂತಲೇ ಹೇಳಬಹುದು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಕೆಲವರು ತಮ್ಮ ಜನ್ಮ ದಿನಾಂಕವನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಲೆಕ್ಕಾಚಾರ ಹಾಕಿ ತಾವು ಎಷ್ಟು ಅದೃಷ್ಟವಂತರು ಅಂತ ಪರೀಕ್ಷಿಸಿಕೊಳ್ತಾ ಇರ್ತಾರೆ. ಆದರೆ ಸಂಖ್ಯೆ 7 ಮಾತ್ರ ಸಾರ್ವತ್ರಿಕವಾಗಿ ಎಲ್ಲರಿಗೂ ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಂಖ್ಯೆನ ಮಂಗಳಕರ, ಶುಭಪ್ರದ ಅಂತ ಭಾವಿಸಿ ಆ ಸಂಖ್ಯೆಯ ದಿನ ಮುಹೂರ್ತಗಳಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸುವಂಥದ್ದು. ಪ್ರತಿಯೊಂದು ಸಂಖ್ಯೆಗೂ ತನ್ನದೇ ಆದಂಥ ಆಧ್ಯಾತ್ಮಿಕ ಪ್ರಾಮುಖ್ಯತೆ ಇರುವಂಥದ್ದು. ಆದರೆ ಸಂಖ್ಯೆ 7ರ ಮುಂದೆ ಇನ್ಯಾವ ಸಂಖ್ಯೆಯು ಆಧ್ಯಾತ್ಮಿಕವಾಗಿ ಅಷ್ಟು ಸರಿ ಬರಲ್ಲ. ತುಂಬ ಪ್ರಭಾವಶಾಲಿ ಸಂಖ್ಯೆ ಇದು. ಈ ಸಂಖ್ಯೆ ಬಳಸುವವರಿಗೆ ಅಸಾಧಾರಣ ಪರಿಣಾಮ ಉಂಟಾಗುವುದು ಅವರ ಅನುಭವಕ್ಕೆ ಬರುತ್ತೆ. ಸಂಖ್ಯಾಶಾಸ್ತ್ರದಲ್ಲಿ ತುಂಬ ಮಹತ್ವದ, ತುಂಬ ಪ್ರಭಾವಿ ಸಂಖ್ಯೆ ಅಂದರೆ 7.
ಪದೇ ಪದೇ ಸಂಖ್ಯೆ 7 ಕಾಣಿಸ್ತಾ ಇದ್ದರೆ ನಿಮಗೆ ಸಂಖ್ಯಾಶಾಸ್ತ್ರದ ಜೊತೆಗೆ ಆಧ್ಯಾತ್ಮಿಕವೂ ಬೆರೆತರೆ ಅದು ಇನ್ನಷ್ಟು ಪರಿಣಾಮಕಾರಿ. ಉದಾಹರಣೆಗೆ ಹೇಳಬೇಕೆಂದರೆ, ಯಾರೇ ಆಗಲಿ ಪದೇ ಪದೇ ಸಂಖ್ಯೆ 7ನ್ನು ನೋಡ್ತಾ ಇದ್ದರೆ ಅದನ್ನು ತುಂಬ ಹಗುರವಾಗಿ ಪರಿಗಣಿಸಬೇಡಿ. ಈ ರೀತಿ ಕಾಣಿಸಿಕೊಳ್ಳುವುದು ಭವಿಷ್ಯದ ಸೂಚನೆ ಆಗಿರುತ್ತೆ. ಆಧ್ಯಾತ್ಮಿಕದ ಪ್ರಕಾರ ಸಂಖ್ಯೆ 7 ಸತ್ಯದ ಸೂಚನೆ ಇದ್ದಂತೆ. ಸಂಖ್ಯೆ 7 ಯಾವುದೇ ಧರ್ಮಕ್ಕೆ ಸೇರಿಲ್ಲ. ಯಾರೆಲ್ಲ ಸಂಖ್ಯಾಶಾಸ್ತ್ರ ನಂಬ್ತಾರೋ ಅವರಿಗೆ ಅದರ ಮಹತ್ವದ ಅರಿವಾಗುತ್ತೆ. ಪದೇ ಪದೇ ಸಂಖ್ಯೆ 7 ಕಾಣಿಸ್ತಾ ಇದ್ದರೆ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಪ್ರಯಾಣ ಮಾಡುವಾಗ, ಯಾವುದಾದರೂ ಕಾರ್ಯ ಕೈಗೆತ್ತಿಕೊಂಡಾಗ ಪದೇ ಪದೇ ಸಂಖ್ಯೆ 7 ಕಾಣಿಸ್ಕೊಳ್ತಾ ಇದ್ದರೆ ಅವರು ಸರಿಯಾದ ಮಾರ್ಗದಲ್ಲಿ ಸಾಗ್ತಾ ಇದ್ದಾರೆ ಎಂದು ಅರ್ಥ. ಅದೇ ದಾರಿಯಲ್ಲಿ ಮುಂದುವರಿಯಬಹುದು, ತಮ್ಮ ಗುರಿಯನ್ನು ಮುಟ್ಟಬಹುದು ಎಂಬುದರ ಸಾಂಕೇತಿಕ ಸೂಚನೆ. ವ್ಯವಹಾರದಲ್ಲಿ ಪದೇ ಪದೇ ಸಂಖ್ಯೆ 7 ಎದುರಾಗ್ತಾ ಇದ್ದರೆ, ಅಂದರೆ ಪ್ರಾಜೆಕ್ಟ್ಗಳು 7ನೇ ತಿಂಗಳಲ್ಲಿ ಸಿಗುವಂಥದ್ದು, 7ನೇ ತಾರೀಕು ಹಣ ಬರುವಂಥದ್ದು, 7ನೇ ದಿನಾಂಕದಂದು ಡೆಡ್ಲೈನ್ ಆಗುವುದು, ಈ ರೀತಿ ಘಟನೆಗಳು ಸಂಭವಿಸ್ತಾ ಇದ್ದರೆ ನಿಮ್ಮ ಬಿಸ್ನೆಸ್ ಯಶಸ್ವಿಯಾಗ್ತದೆ ಅಂತ ಅರ್ಥ. ಹಾಗೆಯೇ ನೀವು ಅಂದುಕೊಂಡದ್ದನ್ನು ಬೇಗ ಮಾಡಿ ಮುಗಿಸುತ್ತೀರಿ ಎಂದು ಕೂಡ ಅರ್ಥವಾಗಿರುತ್ತೆ. ಯಾರು ಸಂಖ್ಯೆ 7ನ್ನು ಇಷ್ಟಪಡ್ತಾರೋ ಅವರಲ್ಲಿ ಯಾವಾಗಲೂ ಧನಾತ್ಮಕ ಆಲೋಚನೆಗಳು, ಭಾವನೆಗಳು ತುಂಬಿರುತ್ತವೆ. ಇದು ಶುಭ ಸೂಚಕ ಸಂಖ್ಯೆ. ಯಾರು 777 ಸಂಖ್ಯೆ ಬಳಸುತ್ತಾರೋ ಅಥವಾ ಪದೇ ಪದೇ ಆ ಸಂಖ್ಯೆ ಕಾಣಿಸ್ತಾ ಇದ್ದರೆ ಅವರು ದೈವಿಕ ಶಕ್ತಿಗೆ ಪಾತ್ರರಾಗ್ತಾರೆ ಎಂದು ಅರ್ಥ. ಅವರನ್ನು ಆ ಶಕ್ತಿ ಕಾಪಾಡಿ ಕೆಟ್ಟದರಿಂದ ಪಾರು ಮಾಡುತ್ತೆ ಅಂತ ಸಂಖ್ಯಾಶಾಸ್ತ್ರ ಹೇಳುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಂಖ್ಯೆ 7 ಚಂದ್ರನನ್ನು ಸೂಚಿಸುವಂಥದ್ದು. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಸ್ವತಂತ್ರವಾಗಿ ಇರಲಿ ಬಯಸುವಂಥದ್ದು. ಇವರದು ತುಂಬ ತೀಕ್ಷ್ಣವಾದ ವ್ಯಕ್ತಿತ್ವ. ತಮ್ಮಷ್ಟಕ್ಕೆ ತಾವೇ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ವಿರಾಮ ಇಲ್ಲದಂತೆ ದುಡಿಯುವ ಜಾಯಮಾನ ಇವರದು. ಹಾಗಾಗಿ ಇವರು ಬೇರೆ ಕಡೆ ಹೆಚ್ಚು ನಂಬಿಕೆ ಇಡಲ್ಲ. ತಾವಾಯಿತು ತಮ್ಮ ಕೆಲಸವಾಯಿತು ಎಂಬಂತೆ ಇರುತ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಅಸಾಧಾರಣ ಬುದ್ಧಿಮತ್ತೆ ಇರುತ್ತೆ. ಅತಿಯಾದ ಉತ್ಸಾಹ ಕಾಣಬಹುದು. ಹಾಗಾಗಿ ಇವರು ವಿಜ್ಞಾನಿ, ತಜ್ಞ, ಸಂಶೋಧಕ, ಕಾನೂನು ಸಲಹೆಗಾರ, ಸಚಿವ ಅಥವಾ ವಿದ್ವಾಂಸರಾಗಿ ಬಳಕೆಗೆ.